ನಮಸ್ತೆ ಸ್ನೇಹಿತರೆ, ಇನ್ನೇನು ಪರೀಕ್ಷೆ ಆರಂಭ ಆಗಲಿಕ್ಕೆ ಕೆಲವು ಸಮಯಗಳಷ್ಟೇ ಬಾಕಿ ಇರುವಂಥದ್ದು. ಅದು ಮುಗಿದರೆ ನಮಗೆ ಒಂಥರ ನೆಮ್ಮದಿಯ ಅನುಭವ. ಈ ಮಳೆ ಹಾಗೂ ಬಿಸಿಲಿನ ನಡುವೆ ಈ ಪರೀಕ್ಷೆ ಎಂಬುದು ನಮ್ಮನ್ನೆಲ್ಲರವನ್ನು ಒಂದು ಕಾಡುತ್ತಿರುವಂಥದ್ದು. ಅಂದರೆ ಈಗ ನಾವೆಲ್ಲರೂ ಕೂಡ ಪರೀಕ್ಷೆಯ ತಯಾರಿಯಲ್ಲಿ ಬ್ಯುಸಿಯಾಗಿರ್ತೇವೆ. ಅಂದರೆ ಅನೇಕ ಜನರು ಹಗಲಿನಲ್ಲಿ ಕೆಲಸಕ್ಕೆ ಹೋಗಿರ್ಬೋದು ಅಥವಾ ಕೆಲಸಗಳಿರ್ಬೋದು. ಅಂತಹ ಸಂದರ್ಭದಲ್ಲಿ ನಾವೇನು ಮಾಡ್ತೇವೆ, ರಾತ್ರಿಯ ಕಾಲವನ್ನು ಹೆಚ್ಚು ಓದಲಿಕ್ಕೆ ಅಂತ ಇಟ್ಟಿರ್ತೇವೆ. ಈ ಒಂದು ಪರೀಕ್ಷೆ ಎಂಬ ಗುಮ್ಮನನ್ನು ಯಾವ ರೀತಿ ಎದುರಿಸುವಂಥದ್ದು, ಹೆಚ್ಚಿನ ಅಂಕಗಳನ್ನು ಪಡೆಯುವುದು ಹೇಗೆ, ಪರೀಕ್ಷೆಯಲ್ಲಿ ನಾವು ಜಯಶಾಲಿಗಳಾಗಬೇಕು ಹೇಗೆ ಎನ್ನುವಂಥ ಒಂದು ಪ್ರಶ್ನೆ ನಮ್ಮನ್ನು ಎಲ್ಲರನ್ನು ಒಂದು ಕಾಡುವಂಥ ಒಂದು ಪ್ರಶ್ನೆ ಅಂತ ಹೇಳ್ಬೋದು. ಪ್ರತಿ ವರ್ಷ ಎಲ್ಲರವನ್ನು ಹೆದರಿಸುವ ಒಂದು ಪರೀಕ್ಷೆಯಲ್ಲಿ ಗೆಲುವಿನ ಧ್ವಜ ಹಾರಿಸಲು ಹೇಗೆ ತಯಾರಾಗಬೇಕು ಎನ್ನುವಂಥದ್ದು ನಮ್ಮ ಎಲ್ಲರ ಒಂದು ಕುತೂಹಲದ ಪ್ರಶ್ನೆ ಅಂತ ಹೇಳ್ಬೋದು. ಪರೀಕ್ಷೆಯ ಸಮಯ ಬಂತು ಅಂತಾದ ಕೂಡಲೇ ನಮಗೆ ಎಲ್ಲರಿಗೂ ಕೂಡ ಒಂದು ಥರ ಭಯ, ಒತ್ತಡ ಎಲ್ಲ ಹೆಚ್ಚಾಗುವಂಥದ್ದು ಕಾಣ್ಬೋದು. ವಿದ್ಯಾರ್ಥಿಯು ಪರೀಕ್ಷೆಗೆ ಆತಂಕಕ್ಕೆ ಒಳಗಾಗ್ತಾರೆ. ಅದರ ಜೊತೆಗೆ ನಮ್ಮ ಹೆತ್ತವರು ಕೂಡ, ಅನೇಕ ಕಡೆಗಳಲ್ಲಿ ಅವರ ಹೆತ್ತವರು, ಮನೆಯವರು ಕೂಡ ಸ್ವಲ್ಪ ಆತಂಕ, ಒತ್ತಡಕ್ಕೆ ಒಳಗಾಗ್ತಾರೆ. ಈ ಪರೀಕ್ಷೆಗಳ ನಡೆಯುವುದು ವಿದ್ಯಾರ್ಥಿಗಳ ಕಲಿಕೆಯ ಮಟ್ಟವನ್ನು ಗುರುತಿಸಲೇ ಹೊರತು ಅವರಿಗೆ ತೊಂದರೆ ಕೊಡುವ ಉದ್ದೇಶದಿಂದ ಅಲ್ಲ. ಅಂದರೆ ಇವಾಗ ಅನೇಕ ಜನರಿಗೆ ಒಂದು BA ಅಗತ್ಯ ಇದೆ, BA certificate ಬೇಕು ಅಂತ ಅಂದ ಅಗತ್ಯ ಇದೆ. ಇದು ಯಾರಿಗೂ ತೊಂದರೆಯನ್ನು ಕೊಡಬೇಕು ಅಂತ ಅವರು ಮಾಡುವಂಥದ್ದಲ್ಲ. ನಮಗೆಲ್ಲರಿಗೂ ಕೂಡ ಸಹಾಯ ಆಗಬೇಕು. ನಮ್ಮಲ್ಲಿಯೂ ಕೂಡ ಒಂದು ವಿದ್ಯಾಭ್ಯಾಸದ ಒಂದು ಸರ್ಟಿಫಿಕೇಟ್, ಅಂದರೆ ಒಂದು ಡಿಗ್ರಿ ಹೋಲ್ಡರ್ ಅಂತ ನಮಗೆ ಒಂದು ಸಿಗಬೇಕು, ಅದರ ಸರ್ಟಿಫಿಕೇಟ್ ಆಗಬೇಕು ಅಂತಾದರೆ ನಾವು ಕೂಡ ಈ ಪರೀಕ್ಷೆಯನ್ನು ಬರೆದು ಈ ಪರೀಕ್ಷೆಯಲ್ಲಿ ಪಾಸ್ ಅಂಕಗಳನ್ನು ಪಡೆಯಬೇಕು. ಈ ಪರೀಕ್ಷೆ ಕೇವಲ ಅಂಕದ ದೃಷ್ಟಿಯಲ್ಲಿಟ್ಟುಕೊಂಡು ಓದುವುದಕ್ಕಿಂತ ಪರೀಕ್ಷೆಯಲ್ಲಿ ನಾನು ಉತ್ತಮವಾಗಿ ಬರಿಬೇಕು, ಎಲ್ಲವನ್ನು ಕೂಡ ಉತ್ತಮ ರೀತಿಯಲ್ಲಿ ಉತ್ತರಿಸಬೇಕು ಎನ್ನುವಂಥ ದೃಷ್ಟಿ ನಿಮ್ಮಲ್ಲಿರಬೇಕು. ಇಷ್ಟೇ ಅಂಕ ಬರಬೇಕು, ಅಷ್ಟೇ ಅಂಕವನ್ನು ತೆಗಿಬೇಕು ಎಂಬುದನ್ನು ಮನಸ್ಸಲ್ಲಿ ಇದ್ದರೂ ಕೂಡ ನಾವು ಮೊದಲು ಚೆನ್ನಾಗಿ ಪರೀಕ್ಷೆಗೆ ಬರಿತೇನೆ ಎನ್ನುವಂಥ ಒಂದು ನಂಬಿಕೆ ನಮ್ಮಲ್ಲಿರಬೇಕು.
ಅಂದರೆ ಪ್ರತಿಯೊಬ್ಬರು ಈಗ ಜ್ಞಾಪಕ ಶಕ್ತಿಯನ್ನು ಆಧಾರವಾಗಿಟ್ಟುಕೊಂಡು ಪರೀಕ್ಷೆಯನ್ನು ಬರಿಬಾರ್ದು. ಯಾಕಂದರೆ ಪ್ರತಿಯೊಬ್ಬರಲ್ಲಿಯೂ ಕೂಡ ಅವರವರದ್ದೇ ಆದ ಒಂದು ಜ್ಞಾಪಕ ಶಕ್ತಿ ಅಂತ ಇರ್ತದೆ. ಕೆಲವರಿಗೆ ಸ್ವಲ್ಪ ಜಾಸ್ತಿ ಇರ್ತದೆ, ಕೆಲವರಿಗೆ ಸ್ವಲ್ಪ ಕಡಿಮೆ ಇರ್ತದೆ ನೆನಪಿನಲ್ಲಿ ಇರುವಂಥದ್ದು. ಅಂದರೆ ತುಂಬ ಜನ ಹೇಳುವುದನ್ನು ಕೇಳಿರ್ಬೋದು, ಇವತ್ತು ಓದಿದ್ದು ನಾಳೆ ನೆನಪಿರುವುದಿಲ್ಲ, ನಾನು ಓದಿದ್ದೆಲ್ಲ ಕೂಡ ನನಗೆ ಮರ್ತು ಹೋಗ್ತದೆ ಅಂತ ಹೇಳುವುದನ್ನು ಕೇಳಿರ್ಬೋದು. ಇದು ಒಬ್ಬೊಬ್ಬರ ಜ್ಞಾಪಕ ಶಕ್ತಿಯು ಅವರವರ ಸಾಮರ್ಥ್ಯಕ್ಕೆ ತಕ್ಕಂತೆ ಇರ್ತದೆ. ನಮ್ಮ ಒಂದು ಪ್ರಯತ್ನವನ್ನು ನಾವು ಮಾಡುವಂಥದ್ದು, ಅಂದರೆ ಅಭ್ಯಾಸವನ್ನು ಮಾಡುವಂಥದ್ದು. ಕೆಲವು ಪ್ರಶ್ನೆಗಳನ್ನು ಹುಡುಕಿ ಅದಕ್ಕೆ ಗುರುತನ್ನು ಹಾಕಿಕೊಂಡು ಅದನ್ನು ಓದುವಂಥದ್ದು ಮಾಡಬೇಕು. ಒಮ್ಮೆ ಓದಿದಾಗ ಅರ್ಥ ಆಗಲಿಲ್ಲ ಅಂತಾದರೆ ಮತ್ತೊಮ್ಮೆ ಓದಿ, ಮತ್ತೊಮ್ಮೆ ಓದಿ, ಈ ರೀತಿಯಾಗಿ 2-3 ಸಲ ಅದನ್ನು ಓದಿಕೊಂಡು ಅದರ ಅರ್ಥವನ್ನು ಸರಿಯಾಗಿ ಒಂದು ನೆನಪಲ್ಲಿ ಇಡುವಂತೆ ಓದ್ಕೊಳ್ಬೇಕು. ಆಗ ನಮಗೂ ಕೂಡ ಒಂಥರ ನಾನು ಈ ಪ್ರಶ್ನೆಗಳಿಗೆ ಉತ್ತರವನ್ನು ಕಲ್ತಿದ್ದೇನೆ ಎನ್ನುವ ಒಂಥರ ನಂಬಿಕೆ ಕೂಡ ನಮ್ಮಲ್ಲಿ ಬರ್ತದೆ. ಒಮ್ಮೆ ಓದಿದ್ದು ನಿಮಗೆ ನೆನಪಲ್ಲಿ ಇರಲಿಲ್ಲ ಅಂತಾದರೆ ಮತ್ತೊಮ್ಮೆ ಓದಿ, ಹಾಗೆ ಅರ್ಥ ಮಾಡಿಕೊಂಡು ಓದ್ಕೊಳ್ಳಿ. ಆಮೇಲೆ ನಿಮ್ಮ ಜೊತೆ ನಿಮ್ಮ ಸ್ನೇಹಿತರಿದ್ದರೂ ಕೂಡ ಆ ನೀವು ಕಲಿತಂತಹ ವಿಷಯಗಳನ್ನು ಚರ್ಚಿಸಿಕೊಂಡು ಓದಿದರೆ ನಮಗೆ ಅದು ಯಾವತ್ತೂ ನೆನಪಲ್ಲಿ ಇರ್ತದೆ. ಈ ರೀತಿಯಾಗಿ ಮಾಡಿದರೆ ಖಂಡಿತವಾಗಿಯೂ ಕೂಡ ಪರೀಕ್ಷೆಯಲ್ಲಿ ಯಶಸ್ಸು ಸಿಕ್ಕೇ ಸಿಗ್ತದೆ. ಒಂದೊಮ್ಮೆ ನೀವು ಇದುವರೆಗೂ ಕೂಡ ಅಭ್ಯಾಸವನ್ನು ಆರಂಭ ಮಾಡಲಿಲ್ಲ ಅಂತಾದರೆ ನಿಮಗೆ ಪರೀಕ್ಷಾ ವೇಳಾಪಟ್ಟಿ ಬರ್ತದಲ್ವ, ಪರೀಕ್ಷಾ ವೇಳಾಪಟ್ಟಿ ಬಂದ ನಂತರ ಆ ವೇಳಾಪಟ್ಟಿಗೆ ಅನುಗುಣವಾಗಿ ಆದರೂ ಕೂಡ ಓದಲಿಕ್ಕೆ ಆರಂಭ ಮಾಡಿ. ಪರೀಕ್ಷಾ ವೇಳಾಪಟ್ಟಿ ಪ್ರಕಟವಾದ ದಿನದಿಂದಲೇ ಸರಿಯಾದ ಒಂದು ತಯಾರಿಯನ್ನು ಮಾಡಿಕೊಂಡ್ರೆ ಕೂಡ ಯಶಸ್ಸು ಪಡೆಯಲು ಸಾಧ್ಯ. ಇನ್ನೂ ಕೂಡ ಸಮಯ ಕಳೆದು ಹೋಗಲಿಲ್ಲ, ಸಮಯ ಇನ್ನೂ ಕೂಡ ಇದೆ. ನೀವು ಬಂದಂಥ ಟೈಮ್ ಟೇಬಲನ್ನು ನೋಡಿಕೊಂಡು ಓದ್ಕೊಳ್ಬೋದು. ಅದೇ ರೀತಿ ನೀವು ಅಭ್ಯಾಸವನ್ನು ಮಾಡಿದರೆ ಕೂಡ ಖಂಡಿತವಾಗಿಯೂ ಗೆಲುವು ನಮ್ಮದೇ ಆಗಿರ್ತದೆ. ನಾವು ಮೊದಲನೇದಾಗಿ ನಾನು ಪದೇ ಪದೇ ಎಲ್ಲ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ, ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಳ್ಳಿ. ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ಏನೆಲ್ಲ ಬಂದಿದೆ ಎಂಬುದನ್ನು ನೋಡಿಕೊಂಡು ಅಭ್ಯಾಸವನ್ನು ಮಾಡಬೇಕು. ನಿಮ್ಮಷ್ಟಕ್ಕೆ ನೀವು ಎಲ್ಲವನ್ನು ಓದ್ಕೊಂಡು ಹೋಗುವಂಥದ್ದು ಅಗತ್ಯವೇ ಇಲ್ಲ. ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿ ಎಷ್ಟು ಅಂಕಗಳಿಂದ ಈ ಒಂದು ಪ್ರಶ್ನೆ ಬಂದಿದೆ ಎಂಬುದನ್ನೆಲ್ಲ ಸರಿಯಾಗಿ ತಿಳ್ಕೊಂಡು ನಂತರ ಅದಕ್ಕೆ ತಕ್ಕಂತೆ ಗುರುತನ್ನು ಹಾಕ್ಕೊಂಡು ಓದಿದರೆ ಖಂಡಿತವಾಗಿಯೂ ಕೂಡ ನಮಗೆ ಯಶಸ್ಸು ಸಿಗ್ತದೆ.
ಇನ್ನು ಮುಖ್ಯವಾಗಿ ಗೊತ್ತಿರಬೇಕಾದಂಥ ವಿಷಯ ಅಂದರೆ, ಈಗ ಕನ್ನಡ ಇರ್ಬೋದು, ಇಂಗ್ಲೀಷ್ ಇರ್ಬೋದು, ನಾವು ಸಾರಾಂಶವನ್ನು ತಿಳಿಬೇಕು ಸ್ನೇಹಿತರೆ. ಮೊದಲನೇದಾಗಿ ಮಾಡಬೇಕಾದದ್ದೇ, ನಿಮಗೆ ಇಂಗ್ಲೀಷ್ ಅಥವಾ ಕನ್ನಡ ಯಾವುದೇ ಕಷ್ಟ ವಿಷಯ ಅಂತ ಅನಿಸಿದರೆ ನೀವು ಅದರ ಸಾರಾಂಶವನ್ನು, ಆ ಒಂದು ಪಾಠದ ಒಳಗಿರುವಂಥ ವಿಷಯ ವಸ್ತು ಏನು ವಿಷಯ ಇದೆ ಎಂಬುದನ್ನು ತಿಳ್ಕೊಳ್ಬೇಕು. ಆ ಪಾತ್ರಗಳು ಯಾವುದೆಲ್ಲ ಎಂಬುದನ್ನು ಕೂಡ ತಿಳ್ಕೊಂಡ್ರೆ ನಮಗೆ ತುಂಬಾ ಸುಲಭ ಆಗ್ತದೆ. ಆಮೇಲೆ ಆ ಒಂದು ಪಾಠದಲ್ಲಿ ಬಂದಿರುವಂಥ ಒಂದು ಮೂಲ ಆಶಯ ಏನು, ಆಮೇಲೆ ಒಂದು ವಾಕ್ಯದ ರೀತಿಯಲ್ಲಿ ಬಂದಿರುವಂಥ ಪ್ರಶ್ನೆ ಏನು, ಅವುಗಳಲ್ಲಿ ಮುಖ್ಯವಾದದ್ದು ಯಾವುದು ಎಂಬುದನ್ನೆಲ್ಲ ನೋಡ್ಕೊಂಡು ಹೋದರೆ ನಮಗೆ ಅದನ್ನು ಒಳ್ಳೆಯ ರೀತಿಯಲ್ಲಿ, ಅಂದರೆ ಆ ಪ್ರಶ್ನೆ ಬಂದಾಗ ನಮಗೆ ಉತ್ತರವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆಮೇಲೆ ಒಮ್ಮೆ ಓದಿದನ್ನು ಹಾಗೇ ಬಿಟ್ಟು ಬಿಡಬೇಡಿ, ಪುನರಾವರ್ತನೆಯನ್ನು ಮಾಡಿ ಸ್ನೇಹಿತರೆ. ಪುನರಾವರ್ತನೆ ತುಂಬಾ ಮುಖ್ಯವಾಗಿದೆ. ಈಗ ಒಂದು ಪ್ರಶ್ನೆಯ ಉತ್ತರವನ್ನು ಕಲಿತೀರಿ ನೀವು, ಉದಾಹರಣೆಗೆ ಅಂತ ಹೇಳುವಂಥದ್ದು, ನಾನು ಒಂದು ಪ್ರಶ್ನೆಯನ್ನು ಕಲಿತೀರಿ. ಆ ಪ್ರಶ್ನೆಯನ್ನು ಕಲಿತ ಮೇಲೆ ಏನು ಮಾಡಿ, ನೀವು ಕಣ್ಣನ್ನು ಮುಚ್ಚಿಕೊಂಡು ಆ ಉತ್ತರವನ್ನು ಏನು ಕಲ್ತಿದ್ದೀರಾ ಅದನ್ನು ಇನ್ನೊಮ್ಮೆ ಹೇಳ್ಕೊಳ್ಳಿ. ಒಮ್ಮೆ ಬರಲಿಲ್ಲ, ನೆನಪಾಗಲಿಲ್ಲ ಅಂದರೆ ಪುನಃ ನೋಡ್ಕೊಳ್ಳಿ ಪಾಯಿಂಟ್ಸ್, ಮತ್ತೊಮ್ಮೆ ಹೇಳ್ಕೊಳ್ಳಿ. ಈ ರೀತಿಯಾಗಿ ಒಂದು 10 ಸಲ ನಾವು ಆ ರೀತಿಯಾಗಿ ಮಾಡಿದರೆ, ಅಥವಾ ಹೆಚ್ಚು ಸಮಯ ಇಲ್ಲ ಅಂತಂದರೆ 2ರಿಂದ 3 ಸಲ ಆ ರೀತಿಯಾಗಿ ಮಾಡಿಕೊಂಡ್ರೆ ನಮಗೆ ಖಂಡಿತವಾಗಿಯೂ ಆ ಪ್ರಶ್ನೆಯ ಉತ್ತರ ನೆನಪಲ್ಲಿ ಇರ್ತದೆ. ಇನ್ನು ನಾವು ಟಿಪ್ಪಣಿಯನ್ನು ಮಾಡುವಂಥದ್ದು ಅಥವಾ ಒಂದು ರಫ್ ನೋಟನ್ನು ಮಾಡುವಂಥದ್ದು ಆ ರೀತಿಯಾಗಿ ಮಾಡಿಕೊಂಡ್ರೂ ಕೂಡ, ಅಂದರೆ ಒಂದು ಪ್ರಶ್ನೆಯನ್ನು ಬರೆಯುವಂಥದ್ದು, ಅದಕ್ಕೆ ಇಂಪಾರ್ಟೆಂಟ್ ಆಗಿರುವ ಪ್ರಶ್ನೆಯನ್ನು ಮಾತ್ರ ಬರ್ಕೊಂಡು ಇಟ್ಟುಕೊಂಡ್ರೆ, ಒಂದು ಟಿಪ್ಪಣಿಯನ್ನು ರೀತಿಯಲ್ಲಿ ಮಾಡಿದರೆ ಸಾಕು. ನಮಗೆ ಪರೀಕ್ಷೆಯ ಹಿಂದಿನ ದಿವಸ ನಾವೇನು ಮಾಡಬೇಕು, ಆ ಒಂದು ಟಿಪ್ಪಣಿ ಬರೆದಂಥ ಪುಸ್ತಕವನ್ನು ಮೇಲಿಂದ ಮೇಲೆ ಎಲ್ಲವನ್ನು ಕಣ್ಣಾಡಿಸಿಕೊಂಡು ಓದ್ಕೊಂಡು ಹೋಗಲಿಕ್ಕೆ ನಮಗೆ ಸಹಾಯ ಆಗ್ತದೆ. ಆಮೇಲೆ ಆ ರೀತಿಯಾಗಿ ಮಾಡಿಕೊಂಡಾಗ, ಟಿಪ್ಪಣಿ ಮಾಡಿಕೊಂಡ್ರೆ ನಮ್ಮ ಮನಸ್ಸಿನಲ್ಲಿ ಕೂಡ ಅದು ಒಂದು ಆ ಒಂದು ರೂಪ ಮನಸ್ಸಿನಲ್ಲಿ ಮೂಡ್ತದೆ. ನಾವು ಇಲ್ಲಿ ಬರೆದಿದ್ದೇನೆ, ನಾನು ಇದಕ್ಕೆ ಆನ್ಸರ್ ಬರೆದಿದ್ದೇನೆ ಎಂಬ ಒಂದು ನೆನಪು ನಿಮ್ಮಲ್ಲಿ ಯಾವತ್ತೂ ಇರ್ತದೆ. ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಗಮನಿಸಲೇಬೇಕು. ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಯಾವ ರೀತಿ ಬರ್ತದೆ ಅಂತ ನಮಗೆ ಸರಿಯಾಗಿ ತಿಳ್ಕೊಳ್ಳಿಕ್ಕೆ ಸಹಾಯ ಆಗ್ತದೆ. ಇನ್ನು ಪರೀಕ್ಷೆ ಬಂದಿದೆ, ಪರೀಕ್ಷೆ ಹತ್ತಿರ ಬರ್ತಾ ಇದೆ ಅಂತಂದರೆ ಆದಷ್ಟು ಏನು ಮಾಡಿ, ನೀವು ಟಿವಿ ನೋಡೋದನ್ನಿರ್ಬೋದು, ಬೇರೆಲ್ಲ ಕಾರ್ಯಕ್ರಮವನ್ನು ಸ್ವಲ್ಪ ಕಡಿಮೆಯನ್ನು ಮಾಡ್ಕೊಳ್ಳಿ, ಅಥವಾ ಹೊರಗಡೆ ಸುತ್ತಾಡೋದಿರ್ಬೋದು, ಹೊರಗಡೆ ಹೋಗೋದನ್ನು ಅದನ್ನೆಲ್ಲ ಕಡಿಮೆ ಮಾಡಿಕೊಂಡು ಆ ಒಂದು ಸಮಯವನ್ನು ಓದಲಿಕ್ಕೆ ಅಂತ ಇಟ್ಕೊಳ್ಳಿ. ಅಂದರೆ ಸ್ವಲ್ಪ ಸಮಯ, ಅಂದರೆ ಈ ಪರೀಕ್ಷೆ ಆಗುವ ತನಕ ಇನ್ನೊಂದು ಹೆಚ್ಚು ಅಂದರೆ 2 ತಿಂಗಳಿನ ಒಳಗಾಗಿ ಪರೀಕ್ಷೆಗಳೆಲ್ಲ ಮುಗೀತದೆ. ಅದರ ನಂತರ ನೀವು ಫ್ರೀ ಇರ್ತೀರಾ, ಆರಾಮಾಗಿರ್ತೀರ. ಆವಾಗ ನೀವು ಎಲ್ಲವನ್ನು ಕೂಡ ನಿಮ್ಮ ಒಂದು ಚಟುವಟಿಕೆಯನ್ನು ಮುಂದುವರಿಸ್ಕೊಳ್ಬೋದು. ಅದರಿಂದ ಮೊದಲು ಈಗ ಇನ್ನು ಸ್ವಲ್ಪವೇ ಸಮಯ ಇರುವುದರಿಂದ ನೀವು ಆ ರೀತಿಯ ಒಂದು ಟಿವಿ ನೋಡೋದಿರ್ಬೋದು, ಬೇರೆಯವರ ಕೆಲಸಗಳನ್ನೆಲ್ಲ ಕಡಿಮೆ ಮಾಡಿಕೊಂಡು ಪರೀಕ್ಷೆಯ ಕಡೆ ಗಮನ ಕೊಡಿ. ದಿನಕ್ಕೆ 1 ಗಂಟೆಯಷ್ಟಾದರೂ ಕೂಡ ನೀವು ಓದ್ಕೊಳ್ಬೇಕಾಗ್ತದೆ. ಆವಾಗ ನಮಗೆ ಪರೀಕ್ಷೆಗಾಗುವ ತುಂಬಾ ಸುಲಭ ಆಗ್ತದೆ.
ಪೂರ್ವ ಸಿದ್ಧತೆ ಬೇಕೇ ಬೇಕು. ನಮ್ಮ ಒಂದು ಪರೀಕ್ಷೆಗೆ ಪೂರ್ವ ಸಿದ್ಧತೆ ತುಂಬಾ ಅಗತ್ಯವಾಗಿರುವಂಥದ್ದು. ಹಾಗೆ ನಿದ್ದೆ ಕೂಡ ತುಂಬಾ ಮುಖ್ಯ. ಚೆನ್ನಾಗಿ ನಿದ್ದೆಯನ್ನು ಕೂಡ ಮಾಡಬೇಕು. ಅದರ ಜೊತೆಗೆ ಓದ್ಕೊಳ್ಳಿಕ್ಕೂ ಕೂಡ ಸಮಯವನ್ನು ಒಂದು ನಿಗದಿ ಮಾಡಬೇಕು. ಈ ರೀತಿಯಾಗಿ ಮಾಡಿಕೊಂಡ್ರೆ ಖಂಡಿತವಾಗಿಯೂ ಕೂಡ ಪರೀಕ್ಷೆಯಲ್ಲಿ ನಮಗೆ ಬರೀಲಿಕ್ಕೆ ಸುಲಭ ಆಗ್ತದೆ. ಹಾಗೆ ಯಶಸ್ಸು ಕೂಡ ನಮ್ಮದಾಗ್ತದೆ. ಪಾಸಾಗಲಿಕ್ಕೆ ಯಾವುದೇ ರೀತಿಯ ಟೆನ್ಷನ್ ಕೂಡ ಆಗೋದಿಲ್ಲ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.